ಎಷ್ಟು ಅವಸರದಾಗ ರೆಡಿ.
ಈ ಗೀತೆಯೊಳಗೆ ಹಾಡಿದಂತ ಮೂಲ ಗಾಯಕಿ ಕೂಡ ಜ್ಯೋತಿ ಗುಳೇದಗುಡ್ಡವರು, ಜೊತೆಗೆ ಅದರ ಗಾಯಕರು Balu Belagundi, ಪಟ್ಟಿ ಅಂಗಡಿಯಪ್ಪ ಅವರು. Okay, start.
Balu Belagundi ತುಂಬಾ ಧನ್ಯವಾದಗಳು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ.
ಇಲ್ಲ, ನಿಮ್ಮಂತ ಹಿರಿ ಕಲಾವಿದರ ಜೋಡಿ ಹಾಡೋದು ನಮ್ಮಂತ ಕಲಾವಿದರ ಸೌಭಾಗ್ಯ. ಅದ್ರಾಗ ನಾವು ಕರೆದಾಗ ಬಂದು ಸ್ಟುಡಿಯೋ ಮಠ, ಅದು ನಿಮ್ಮ ಊರಲ್ಲಿ ನಮ್ಮ ಊರಲ್ಲಿ ಅಲ್ಲಿ ಮಠ ಬಂದು ರೆಕಾರ್ಡಿಂಗ್ ಮಾಡಿ ಕೊಟ್ಟದ್ದು, ಅದು ನೀವು ಹಾಡಿದಕ್ಕೂ ಏನೋ ಗೊತ್ತಿಲ್ಲ, ಹಾಡು ಹಿಟ್ಟಾಗೋತು, ಅದು ನಮ್ಮ ಸೌಭಾಗ್ಯ. Thank you, thank you. ಈಗ ಇವತ್ತು ಈ ವೇದಿಕೆ ಮ್ಯಾಗ ಮೂಲ ಗಾಯಕರ ಜೋಡಿ ಹಾಡುವಂತ ಒಂದು ಅವಕಾಶ ಸಿಗ್ತದೆ, ಹಾಡ್ಬಿಡುವಂತ. Thank you.
Yellow Kannadi karaoke maker.
ಪಟ್ಟಿ ಅಂಗಡಿ ಪಾರು ಇಟ್ಟಿಯನ ದಾರು ನೀರ ಕೊಡಚೂರು. ಊರನ ಬಾರ ಕ್ಲೋಸ್ ಆಗೈತಿ, ಅದಕ್ಕ ನಡತೇನಿ ಲೂಸ್ ಆಕೈತಿ, ಅರ್ಧ ಬಿಟ್ಟಾರ ಬೀಳ್ಸಕೈತಿ, ತಲೆಯಾಗ ಗುಂಗ್ ಹೊಕ್ಕೈತಿ.
ದುಡಿತಿ ದುಡ್ದಷ್ಟ ಕುಡ್ದ ಬರ್ತಿ, ನೀ ಸುಳ್ಳು ಸುಳ್ಳ ಯಾಕ ಕುಡಿತಿ, ಅಂತದ ಏನಾಗೈತಿ?
ಆಹಾ, ಹೌದಾ? ನಿಂಗ್ ಹೆಂಗೆಳಲಿ, ನಿಂಗ್ ಹೆಂಗೆಳಲಿ, ನಿಂಗ ಹೆಂಗೆಳಲಿ ಮನಸ್ಸಿನ ನೋವ, ನೋವಿನ ಗಂಡ ಗೆತಿ ಜೀವ.
ನೀ ದೂರದ ಸಂಬಂಧವ ನಾ ಕೇಳ್ತೀನಿ ಹೇಳು ಮಾವ.
ಪಟ್ಟಿಯ ನಾವೊಂದು ಗಿಣ್ಣಿನ ಲವ್ ಮಾಡೀನಿ, ಅಕ್ಕಿ ಬೇಡಿದ್ದೆಲ್ಲ ನೀಡಿನಿ, ಬೇಕಾದಂಗ ಯೂಸ ಮಾಡಿ ಮದಿವ್ಯಾಗ ಹೋದವ್ ಬಿಟ್ಟ ಕಲಾಡಿ.
ಕಳ್ಳ ನಂಬಿರು ಕುಳ್ಳನ್ನಬಾರ್ದು ಅಂತ ಹೇಳ್ತಿದ್ದ ನಮ್ಮ ಡ್ಯಾಡಿ.
ಹೌದು, ಕರೆ ಹೇಳ್ತಾರ ಅವ್ರು.
ಹಂಗ ಯಾಕ ಬಿಟ್ಟಿ ಆಕಿನ ಜಗ್ಗಿ ಹೊಡಿಬಾರ್ದಿತ್ತೇನೋ ಜಡಿ.
ಮೊಸಗಾತಿ ಆ ಮೊಸಗಾತಿ ಮೊಸಗಾತಿ ಮಾಡಣ ಮೋಸ, ಹಿಡಿತೀನಿ ಮರಿಯಾಕ ಜಾಸ.
ಹಿಡಿದ ಹೋದಾಕಿ ಹೋಗಿ ಬಿಡು ಮಾವ, ನಿನ್ನ ಮ್ಯಾಲೈತಿ ನಂದು ಜೀವ.
ಹಾ, thank you, thank you.
ರೀತಿಯ ಸನ್ಮಾನವನ್ನ ಮಾಡ್ತಾ ಇದ್ದಾರೆ ನಮ್ಮ ಮೈಬೂಬ್ ಬಳಸಂಗಿ ಅವರು, ಜಾತ್ರಾ ಕಮಿಟಿಯ ಅಧ್ಯಕ್ಷರು, ಪುರಸಭೆಯ ಅಧ್ಯಕ್ಷರು, ನಮ್ಮ ಮುದ್ದೇಬಿಹಾಳದ ಪ್ರಥಮ ಪ್ರಜೆ ಅವರು ಈಗ ಪ್ರೀತಿಯ ಒಂದು ಸನ್ಮಾನ Balu Belagundi ಅವರಿಗೆ ನೆರವೇರಿಸ್ತಿದ್ದಾರೆ. ಒಂದು ಭಾವೈಕ್ಯತೆಯ ಜಾತ್ರೆ ಮುದ್ದೇಬಿಹಾಳ ಗ್ರಾಮ ದೇವತೆ ಜಾತ್ರೆ. ಗ್ರಾಮ ದೇವತೆ ಶಾರದಾ ದೇವಿ ಎರಡು ದೇವತೆಗಳ ಮೆರವಣಿಗೆ ಅದ್ಧೂರಿಯಾಗಿ ಜರುಗಿದೆ. ನಾಳೆ ದಿವಸ ಮೂಲ ಸ್ಥಳಕ್ಕ ಶಾರದಾ ದೇವಿ ಹಾಗೂ ಗ್ರಾಮ ದೇವತೆಯನ್ನ ನಾವು ಕಳಿಸ್ತಾ ಇದ್ದೀವಿ. ಪ್ರತಿದಿನ ಇವತ್ತು ಹೋಳಿಗೆ ಊಟ ಇತ್ರಿ, ನಾಳೆಗೆ ಮತ್ತೊಂದು ವೆರೈಟಿ ಊಟ, 5 ದಿನಗಳ ನಿರಂತರವಾದ ಪ್ರಸಾದ, ಸಾವಿರಾರು ಸಂಖ್ಯೆಯೊಳಗೆ ತಾವೆಲ್ಲ ಪ್ರಸಾದ ಮಾಡಿ ಪುನೀತರಾಗಿದ್ದೀರಿ. ತಮಗೆಲ್ಲರಿಗೂ ಕೂಡ ಮತ್ತೊಮ್ಮೆ ಹೃದಯ ತುಂಬಿ ಹಾರ್ದಿಕವಾದ ಸ್ವಾಗತ ಸುಸ್ವಾಗತವನ್ನು ಬಯಸುತ್ತಾ ಈಗ ಮತ್ತೊಂದು ಸುಂದರವಾದ ಗೀತೆ ಸರ್.
ಒಂದು ಇದೇಗ ನಮ್ಮ ಜಾತ್ರಾ ಕಮಿಟಿ ಅಧ್ಯಕ್ಷರು ಮೈಬೂಬ್ ಗೊಳಸಂಗಿ ಸರ್ ಒಂದು ಮಾತು ಹೇಳಿದ್ರು, ದಯವಿಟ್ಟು ಯಾರ್ಯಾರು ನಿಂತ್ಕೊಂಡ್ರೆ ಜಾಗ ಸಿಕ್ಕಿಲ್ಲ ಜಾಗ ಸಿಕ್ಕಿಲ್ಲ ಅಂತ. ನಿಮಗೊಂದು ಒಳ್ಳೆ ಆಫರು. ಇನ್ನೊಂದು ಕಾರ್ಯಕ್ರಮ ಅಲ್ಲಿ ನಡೆದೈತಿ, ಬಹಳ ಚಂದ ಕಾರ್ಯಕ್ರಮ ಐತಿ. ಅಲ್ಲಿ ಸಾಕಷ್ಟು ಚೇರುಗಳ ವ್ಯವಸ್ಥೆ ಮಾಡ್ಯಾರ. ಅಲ್ಲಿನೂ ಕೂಡ ತಾವು ಕೂಡ ಅಲ್ಲಿನೂ ಕೂಡ ಹೋಗ್ಬೋದು. ಒಂದ್ ಒಳ್ಳೆ ಅವಕಾಶ ಐತಿ, ದಯವಿಟ್ಟು ಅಲ್ಲೂ ಹೋಗಿ. ದಯವಿಟ್ಟು ಎಲ್ಲರೂ ಇಲ್ಲೇ ಒಂದೇ ಕಡೆ ಒತ್ತಡ ಬೇಡ ಅಂತಕ್ಕಂಥ ಮಾತನ್ನ ಹೇಳ್ತಾ, ಈಗ ಜಾನಪದ ಲೋಕದಲ್ಲಿ ಓಡುತ್ತಿರುವಂತಹ ಕುದುರೆಯಾಗಿ ಮಿಂಚಿರುವ ಹಿರಿಯ ಜಾನಪದ ಜೀವಿಗಳು Shabbir Dange ಸರ್ ಅವರು ಒಂದು ವಿಶೇಷವಾದಂತಹ ಹಾಡು. ಇಲ್ಲಿ ತನಕ ಬೇರೆ ಬೇರೆ ಜಾನಪದ ಹಾಡುಗಳನ್ನು ಕೇಳಿದ್ರಿ. ಅವರು ಈಗ ತೆಗೆದುಕೊಂಡು ಬರುವಂತಹ ಹಾಡು ಎಂತಂತಪ್ಪ ಅಂದ್ರ ಹೃದಯ ಮುಟ್ಟುವಂತ ಹಾಡು, ಪ್ರತಿಯೊಬ್ಬರು ಕೂಡ ಮನಸ್ಸು ಕನಸಿನಲ್ಲಿ ಕೂಡ ನೆನೆಸುವಂತ ಹಾಡು. ಇವತ್ತು ಒಬ್ಬಳು ತಾಯಿ ಆದಂತವಳು ತನ್ನ ಬಗಲಾಗಿ ಎತ್ಕೊಂಡು ತಾನು ನೋಡುವ ಜಗತ್ತನ್ನ ಮಗಳಿಗೆ ತೋರಿಸ್ತಾಳೆ. ಆದ್ರೆ ಒಬ್ಬ ಅಪ್ಪ ಆದಂತವನು ತನ್ನ ಮಗನನ್ನ ಹೆಗಲ ಮೇಲೆ ಹೊತ್ಕೊಂಡು ತಾನು ಕಾಣಲಾರದನ್ನ ತನ್ನ ಮಗನಿಗೆ ತೋರಿಸುವಂತ ಒಬ್ಬ ವ್ಯಕ್ತಿತ್ವ ಯಾರಾದ್ರೂ ಐತಂದ್ರ ಅದು ಅಪ್ಪ. ಅಪ್ಪನಿಗೋಸ್ಕರವಾಗಿ ಜೋರಾದ ಚಪ್ಪಾಳೆ ಮೇಲೆ ಗಟ್ಟಿಯಾಗಿ.
ಹಲೋ, ದಯವಿಟ್ಟ ಒಂದು ಸಾರಿ ತಾಯಿ ತಂದೆ ಹೆಸರ ಮೇಲೆ ಚಪ್ಪಾಳೆ ಬಾರಿಸಿದ್ರಪ್ಪ ಅಂತಂದ್ರೆ ನೀವು ನಾವು ಹುಟ್ಟಿದ್ದಕ್ಕೆ ಸಾರ್ಥಕ ಆಕೈತಿ. ಇವತ್ತ ತಾಯಿ ಜಗನ್ಮಾತೆಯ ಜಾತ್ರೆ ಮಾಡಿದ್ದಕ್ಕೂ ಸಾರ್ಥಕ ಆಕೈತಿ. ಉಡಾತನ ಮಾಡೋನು, ಬೆಳತನಕನು ಮಾಡೋನು, ಅದ್ರ ಜೋಡಿ ಸ್ವಲ್ಪ ಸಂಸ್ಕಾರಗಳನ್ನು ಕಲ್ಕೊಳ್ಳೋಣ ಅಂತ ಹೇಳ್ಕೊಂತ, ತಾಯಿ 9 ತಿಂಗಳು ಸಾಕಿದ್ರ, ತಾಯಿ 9 ತಿಂಗಳು ಸಾಕಿದ್ರ ಅಪ್ಪ ಸಾಯುತನ ಸಾಕ್ತಾನಂತ. ಹಂಗ ಜಗತ್ತಿನೊಳಗ ನಮ್ಮ ಏಣಿಗಿ ಬಾಳಪ್ಪಾಜಿ ಅವ್ರ ಹೆಸರು ಕೇಳಿರ್ಬೋದು ನೀವು. ಅವರ ಕಾರ್ಯಕ್ರಮಕ್ಕೆ ಹೋದಾಗ ಒಂದು ಸಾರಿ ಆಕಸ್ಮಿಕ ಅಂದ್ರ ಅವರು.
ಅವ್ರ ಮಗ ಅಂದ್ರು, ಅಲ್ರಿ ಡಾಂಗೆ ಅವರ ಎಲ್ಲಾರು ಭೂಮಿ ಹುಟ್ಟಿದಾಗಿದ್ದ ತಾಯಿ ಮ್ಯಾಲನ ಹಾಡ್ತೀರಿ, ತಂದೆ ಏನ್ ಮಾಡ್ಯಾನ ಅನ್ಯಾಯ, ಅಪ್ಪನ ಮೇಲೆ ಯಾಕೆ ಹಾಡುದಿಲ್ಲ ಅಂತ ಕೇಳಿದ್ರು. ಅವಾಗ ಹುಟ್ಟಿಕೊಂಡಂತ ಹಾಡ ದಯವಿಟ್ಟ ಒಂದು ಸಾರಿ ಇನ್ನೊಂದು ಸಾರಿ ಚಪ್ಪಾಳೆ ಬಾರಿಸಿದ್ರಿಪ್ಪ ಅಂತಂದ್ರ
ಬರ್ಲಿ ಒಂದ್ಸಲ ಜೋರ ಚಪ್ಪಾಳೆ ಬರ್ಲಿ ದಯವಿಟ್ಟು. ಚೆಕ್.
ಎಕ್ಕೋರ ಕುನ ಭಜ. ಅಪ್ಪ ಅಂದರ ಏನಂತ ತಾಯಿಯ ಕಳ್ಳ ತಂದೆಯ ಬಳ್ಳ ಹಿಡ್ಕೊಂಡ ನಡಿ ನೀನ.
ಬೆಲೆ ಕಟ್ಟಲಾರದ ವಸ್ತು ತಂದೆ ಅಲ್ಲ. ಜಾತ್ರೆಯಾಗ ನಮ್ಮನ್ನು ಹೊತ್ತುಕೊಂಡು ಜಾತ್ರೆ ತೋರ್ಸೋಣ ತಂದೆ, ಹೌದಿಲ್ರಿ? ಅವು ಹಡಿತಾಳ, ಜೋಪಾನ ಮಾಡ್ತಾಳ, ಮುಂದಿನ ಜವಾಬ್ದಾರಿ ತಂದೆ ಮೇಲೆ ಇರ್ತದ ಅಂತ ಅದ್ಭುತವಾಗಿರ್ತಕ್ಕಂಥ ಹಾಡನ್ನ ನಿಮಗೆಲ್ಲರಿಗೂ ಕೂಡ ಮನಮುಟ್ಟುವಂತೆ ಹಾಡಿರ್ತಕ್ಕಂಥ ಹಿರಿಯ ಕಲಾವಿದರು Shabbir Dange ಸರ್ಗೆ ಧನ್ಯವಾದ ಅರ್ಪಿಸುತ್ತಾ,
ಅಖಂಡೇಶ್ವರ್ ಅಣ್ಣ ಪತ್ತಾರ್ ಅವರು ಕೂಡಲ ಸಂಗಮದಿಂದ ಬಂದಾರಂತ. ಅವರಿಗೆ ಅವರ ತಾಯಿ ತಂದೆಯ ಕೃಪಾ ಕಟಾಕ್ಷ, ದೇವಿಯ ಕೃಪಾ ಕಟಾಕ್ಷ ಸದಾ ಅವರ ನೆತ್ತಿ ಮೇಲೆ ಇರಲಿ ಅಂತ ಆಶಿಸುತ್ತಾ ಅವರಿಗೆ ನನ್ನ ಅನಂತ ಕೋಟಿ ನಮನಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಈ ಹಾಡನ್ನು ಮೆಚ್ಚಿ ಜಾವೀದ್ ಇನಾಮ್ದಾರ್.
ನನ್ನ ಮನಪೂರ್ವಕವಾದ ನಮನಗಳನ್ನು ಸಲ್ಲಿಸ್ತಾ ಇದ್ದೀನಿ. ಇನ್ನೊಂದು ಏನ್ರಿಪ್ಪ ಅಂತಂದ್ರೆ ವಿಶೇಷ, ಇಷ್ಟು ಎಲ್ಲ ನೀವು ಇಂಥ ಎಲ್ಲ ಹಾಡುಗಳು ಕೇಳಿದ್ರಲ್ಲ ಇಲ್ಲಿ ತನಕ, ಹುಡುಗಾಟಿಗೆ ಕೇಳ್ರಿ, ಚೇಷ್ಟ ಮಾಡಿದ್ನು ಕೇಳ್ರಿ, ಎಲ್ಲಾ ತರ ಕೇಳ್ರಿ. ಅದ್ರಾಗ ಅಪ್ಪನಿಗೂ ಒಂದು ಮಾನ ಕೊಟ್ಟ ನೀವು.
ಸರ್, ಒಂದ್ ನಿಮಿಷ ತಡ್ರಿ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ ತಡ್ರಿ.
ನಿಮಗೆ ಧನ್ಯವಾದಗಳು, ಧನ್ಯವಾದಗಳು.
ಸಾಬವ್ವ ಮೇಲೆ ಈಗ ಮುಂದಿನ ಗೀತೆಗೆ ಧ್ವನಿ ಆಗ್ತಾ ಇದ್ದೀವಿ. ತಮ್ಮೆಲ್ಲರೂ ಕೂಡ ಮತ್ತೊಮ್ಮೆ ಪ್ರೀತಿಯಿಂದ ಸ್ವಾಗತ ಬಯಸುತ್ತಾ ಜ್ಯೋತಿ ಗುಳೇದಗುಡ್ಡ ಹಾಗೂ ನಮ್ಮ ರಜಾ ಕಡೆದವರು ಒಂದು ಗೀತೆಯನ್ನ ತೆಗೆಕೊಂಬರ್ತಾರ. ಇದಾದ ಮೇಲೆ ವೀರು ಜಮಖಂಡಿಯವರು ಹಾಡಿಸ್ತೀನಿ. ಎಲ್ಲ ಕಲಾವಿದರಿಗೆ ಅವಕಾಶ ಕೊಡಬೇಕಾಗತ್ತೆ. ಬಹಳಷ್ಟು ಜನ ಕಲಾವಿದರು ಬಂದಾರ. ಅಜಿತ, ನೀ ದೋಸ್ತದೀವ, ಹಂಗೆ ಯಾಕೆ ಮಾಡ್ತಿ?
ಎಲ್ಲದರ ಅಜಿತ್ ಅವರು?
ಇಲ್ಲದ ನೋಡ್ಯವ. ಲವ್ ಮಾಡ್ತಿರ್ ಮಾಡ್ಬಿಡು, ಲಗ್ನ ಆಗಿಲ್ಲ ಹುಡುಗಂದು.
ಎಲ್ಲಾರು ಬಾಳ ಮಂದಿ ಅದಾರ ಇಲ್ಲಿ ಲವ್ ಮಾಡೋರು, ಎಲ್ಲಾರು ಮಾಡ್ಕೊಲ್ಲ.
ನಿನ್ನ ಎಲ್ಲಾರು ಲವ್ ಮಾಡ್ತಾರಂತ ಮುದ್ದೊಳಗೆ ಒಳ್ಳೆ ಒಳ್ಳೆ ಕರ್ಸಾಕತ್ತಾರ ಅವರು. ಹಂಗೋ ಮಲ್ಲು, ಮಹೇಶ, ಇಬ್ಬರು ಜೋಡಿ ಮೇಲೆ ನಿಂತೀರಿ, ಲಗ್ನ ಹೊಂಟುಟ್ಲೆ ಮಾಡು ನಿಮಗೆ.
ಹೆಚ್ಚಿಗೆ ಯಾರು ಹೊಲ ಇರ್ತ ನೋಡು, ಅವ್ರನ್ ಮದ್ವೆ ಆಕಿಲ್ಲ.
ಏ, ಹೊಲಗಳು ಭಾಳ ಅದಾವು, ಆದ್ರೆ ನಿನಗೆ ಪುರಾಟ ಆಗ್ಬೇಕಲ್ಲ ಅವು. ಇಲ್ಲಿ 10 ಎಕರೆ 20 ಎಕರೆ ಅದಾರ, 100 ಎಕರೆ ಇದ್ದಾರೋ ಹೊಯ್ಕೊಂಡು ಹೋದಾರ ನಿನ್ನ ಮೇಲೆ.
200.
200 ಎಕರೆ ಇದ್ದವನ್ನ ಬಗ್ಗೆ ಹೋಗ್ಯಾನ್ರಿ. ಇನ್ನು 10-20 ಎಕರೆದವ್ರು ಯಾವ ಲೆಕ್ಕ?
ಬ್ಯಾ ಬಿಡ ಹಂಗಾರ.
ಹ್ಮ್.
ಹಲೋ.